ಜಾನ್ ಮೈನ್ಸ್ ಕಂಪನಿ ಬಳಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ವಿವಿಧ ಸಂಘಟನೆ ಮತ್ತು ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ದಲಿತ ಸಂಘರ್ಷ ಸಮಿತಿ, ಮದಕರಿ ನಾಯಕ ಯುವ ಸೇನಾ ಸಮಿತಿ, ಬಂಜಾರ ಸಮಿತಿ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ, ಗಣಿ ಬಾಧಿತ ಲಾರಿ ಮಾಲೀಕರ ಸಂಘ ಮತ್ತು ಗ್ರಾಮಸ್ಥರ ವತಿಯಿಂದ ಸೋಮವಾರ ಬೆಳಗ್ಗೆ 11:30ಕ್ಕೆ ಪ್ರತಿಭಟನೆ ನಡೆಸಿದ್ದು ಕಂಪನಿ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಜಾನ್ ಮೈನ್ಸ್ ಕಂಪನಿಗೆ ಅದಿರುಗಳನ್ನು ಸಾಗಿಸಲು ಲಾರಿಗಳ ಅವಶ್ಯಕತೆ ಇದ್ದು ಡಿ ಮದಕರಿಪುರ, ತಣಿಗೆಹಳ್ಳಿ, ಕಾಗಳಗೆರೆ, ಮುತ್ತುಗದೂರು, ಸಾಸಲು ಸೇರಿದಂತೆ ಹತ್ತಾರು ಗ್ರಾಮಗಳ ಸುಮಾರು 52 ಕುಟುಂಬಗಳು ಈ ಹಿಂದೆ ಜಾನ್ ಮೈನ್ಸ್ ಕಂಪನಿಗೆ ಅದಿರು ಸಾಗಾಟಕ್ಕೆ ಲಾರಿಗಳನ್ನು ಬಿಟ್ಟಿದ್ದು ಕೆಲ ದಿನಗಳು ಲಾರಿಗಳ ಓಡಾಟ ನಡೆಸಿದ್ದು ಇದೀಗ ಅದಿರು ಕಂಪನಿ ಲಾರಿಗಳನ್ನು ಕೈಬಿಟ್ಟಿದೆ. ಇದರಿಂದಾಗಿ 52 ಕುಟುಂಬಗಳು ಬೀದಿಗೆ ಬಿದ್ದಿದ್ದು ಇದರಿಂದಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಒಂದು ವರ್ಷದ ಹಿಂದೆ ಒಂದೆರಡು ತಿಂಗಳು ಕೆಲಸ ಕೊಟ್ಟು ಇದೀಗ ಲಾರಿಗಳ ಓಡಾಟ ನಿಲ್ಲಿಸಿದ್ದಾರೆ. ಇದರಿಂದ ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಅದಿರು ಲಾರಿಗಳು ಈ ಗ್ರಾಮಗಳ ಮೂಲಕವೇ ಓಡಾಟ ನಡೆಸುತ್ತಿದ್ದು ಗಣಿ ಧೂಳಿನಿಂದ ಅನಾರೋಗ್ಯದಂತಹ ಸಮಸ್ಯೆಗಳು ಉಂಟಾಗುತ್ತಿವೆ. ಇನ್ನು ಗ್ರಾಮಕ್ಕೆ ಮೂಲಭೂತ ಸೌಕರ್ಯವನ್ನು ಸಹ ಕೊಡದೆ ಕೆಲಸವೂ ಕೊಡದೆ ಇದೀಗ ಲಾರಿಗಳ ಓಡಾಟವನ್ನು ಸಹ ನಿಲ್ಲಿಸಿದ್ದಾರೆ. ಈ ಹಿನ್ನೆಲೆ ಪ್ರತಿಭಟನೆ ನಡೆಸುತ್ತಿದ್ದು ಆದಷ್ಟು ಬೇಗ ಗಣಿ ಕಂಪನಿ ಇತ್ತ ಕಡೆ ಗಮನಹರಿಸಬೇಕು ಅಥವಾ ಜಿಲ್ಲಾಡಳಿತ ಮಧ್ಯೆ ಪ್ರವೇಶಿಸಿ ಸಮಸ್ಯೆ ಬಗೆಹರಿಸುವಂತೆ ಪ್ರತಿಭಟನೆ ಮೂಲಕ ಆಗ್ರಹ ಮಾಡಿದ್ದು ಬೇಡಿಕೆ ಈಡೇರುವವರೆಗೂ ಕೂಡ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುವುದಾಗಿ ಈ ಒಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ.
ಜಾನ್ ಮೈನ್ಸ್ ಕಂಪನಿಗೆ, ವೇದಾಂತ ಕಂಪನಿಗೆ, ಜಾನ್ಸ್ಮನ್ ಕಂಪನಿಗೆ, ವೇದಾಂತ್ ಮೈನ್ಸ್ಗೆ ಬೇಕೇ ಬೇಕು, ಬೇಕೇ ಬೇಕು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವೀರ ಮದಕರಿ ನಾಯಕನಿಗೆ, ಸಂತ ಸೇವಾಲಾಲ್ ಅವರಿಗೆ ಬೇಕೇ ಬೇಕು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಪಾಲ್ಗೊಳ್ಳಿ. ಇವತ್ತಿಂದ
50 ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ.
ಇವತ್ತಿಂದ ಎಲ್ಲರೂ ಕೂಡ ನ್ಯಾಯಯುತವಾದ ನಮ್ಮ ಹಕ್ಕೊತ್ತಾಯಗಳನ್ನ, ಬೇಡಿಕೆಗಳನ್ನ ಇವತ್ತಿನಿಂದ ಅಧಿಕೃತವಾಗಿ ಮಂಡಿಸೋದಕ್ಕೆ ಸಿದ್ಧರಾಗಿದ್ದೀವಿ. ಎಲ್ಲರೂ ಕೂಡ ಮಾನಸಿಕವಾಗಿ ಸಿದ್ಧರಾಗಿ, ಆರಂಭದಲ್ಲಿ ಇದೆಲ್ಲ ಮಾಡೋದ್ರಿಂದ ಏನಾಗ್ಬೋದು ಅನ್ನೋಂಥ ನಿರಾಸೆ ಇದ್ರೆ ನಿಮಗೆ ಅದನ್ನು ತೊಡೆದಾಕಿ 4 ದಿನ ನೀವು ಪ್ರತಿಭಟನೆಯಲ್ಲಿ ಗಟ್ಟಿತನದಿಂದ ಕೂತ್ಕೊಳ್ಳಿ, ಖಂಡಿತ ಸರ್ಕಾರಗಳು ಕೂಡ ಮಾತಾಡ್ತವೆ. 26ನೇ ತಾರೀಕಿನ ತನಕ ಅಧಿವೇಶನ ಇದೆ. ಅಧಿವೇಶನದೊಳಗೆ ಚರ್ಚೆ ಆಗೋ ರೀತಿಲಿ ನಾವು ಹೋರಾಟವನ್ನ ಸ್ವರೂಪವನ್ನ ಬದಲಾಯಿಸಬೇಕು. ಬಹಳ ದಿನಗಳ ತನಕ ನಾವು ಇಲ್ಲಿ ಈ ಕಾಡುಗಳ ಮಧ್ಯದಲ್ಲಿ ಕೂತ್ರೆ ಸರ್ಕಾರದ ಗಮನ ಸೆಳೆಯೋದು ಕಷ್ಟ. ಒಂದೆರಡು ದಿನಗಳಲ್ಲಿ ನಿರ್ಣಯಕ್ಕೆ ಬರಲಿಲ್ಲ ಇವರು ಅಂದ್ರೆ ಅನಿವಾರ್ಯ ರಸ್ತೆ ತಡೆನೂ ಮಾಡ್ಬೇಕಾಗತ್ತೆ, ಅನಿವಾರ್ಯ ಹೋರಾಟ ಜಿಲ್ಲಾಧಿಕಾರಿ ಕಚೇರಿಯನ್ನ ಮುಟ್ಟುವಂತ ಕೆಲಸನೂ ಮಾಡ್ಬೇಕಾಗತ್ತೆ.
ಅಲ್ಲಿಗೆ ಮುಂದಕ್ಕೆ ಹೋಗ್ತೀವಿ.
ತಕ್ಷಣಕ್ಕೆ ನಾನು ಹೇಳೋದು ಜನವರಿ 20 ಸಾರಿ ಈ ತಿಂಗಳು 26ರೊಳಗೆ, ಅಧಿವೇಶನ 26 ತನಕ ಇರೋದ್ರಿಂದ 26ರೊಳಗೆ ನಾವು DC ಕಚೇರಿ ಮುಟ್ಟೋ ರೀತಿಲಿ ಕಾರ್ಯಕ್ರಮ ಮಾಡ್ತೀವಿ.